ಜೀವನದಲ್ಲಿ ಅವಾಗವಾಗ ಒಳ್ಳೆಯ ಅವಕಾಶವನ್ನು ಕೊಡುತ್ತಿರುತ್ತದೆ. ಆದರೆ ಅದನ್ನು ನಾವು ಏನು ಮಾಡುತ್ತೀವಿ ಹೇಳಿ? ನನಗೆ ಬರಲ್ಲ, ನಾನು ಮಾಡುವುದಿಲ್ಲ ಅಂತ ಬಂದಿರುವ ಅವಕಾಶವನ್ನು ಕಳೆದುಕೊಳ್ಳುತ್ತೀವಿ. ಕೆಲಸ ಕಲಿತುಕೊಳ್ಳದೆ ಬರಲ್ಲ ಎಂದು ಹೇಳುವುದು ಸೋಮಾರಿತನ. ಒಂದು ಸಾರಿ ಆಲೋಚನೆ ಮಾಡಿ. ನಡೆಯೋದು, ಮಾತಾಡೋದು, ಓಡುವುದು ಇವೆಲ್ಲ ಹುಟ್ಟಿದವಾಗಲೇ ಬಂದಿದ್ದ. ಒಂದೊಂದು ಹೆಜ್ಜೆ, ಒಂದೊಂದು ಮಾತು ಅಭ್ಯಾಸ ಮಾಡಿದರೇನೆ ಕಲಿತುಕೊಂಡಿರುವುದು. ಹಾಗೇನೆ ಯಾವ ಕೆಲಸವಾಗಲಿ ಹೊಸ ತರಗತಿ ಕೊಠಡಿ ಹಾಗೆ. ಯಾರಾದರೆ ಕುಳಿತುಕೊಂಡು ಕಲಿತುಕೊಳ್ಳುತ್ತಾರೋ ಅವನೇ ನಾಳೆ ಗೆಲ್ಲುತ್ತಾನೆ. ಯಾವುದಾದರೂ ಅವಕಾಶ ಬಂದರೆ ನಿನ್ನ ಸಾಮರ್ಥ್ಯ ಪರೀಕ್ಷೆ ಮಾಡುವುದಕ್ಕೆ ಅಂದುಕೊಳ್ಳಿ. ಮೊದಲನೆಯ ದಿನ ಕಷ್ಟ, ಎರಡನೆಯ ದಿನ ಅಭ್ಯಾಸ, ಮೂರನೆಯ ದಿನ ನಂಬಿಕೆ. ಅವಕಾಶವನ್ನು ಬಿಟ್ಟುಬಿಟ್ಟರೆ ಮೂರ್ಖತನ. ನನ್ನ ಕೈಯಲ್ಲಿ ಆಗೋಲ್ಲ ಎನ್ನುವನು ಹಿಂದೆ ಬೀಳುತ್ತಾನೆ. ನಾನು ಕಲಿತು ಕೊಳ್ಳುತ್ತೀನಿ ಎನ್ನುವನು ಮುಂದಕ್ಕೆ ಹೋಗುತ್ತಾನೆ. ಅದಕ್ಕೆ ಇನ್ನು ಮುಂದೆ ಯಾವ ಅವಕಾಶ ಬಂದರೂ ಸಹ ಬಿಡದೆ ಕಲಿತುಕೊಳ್ಳಿ. ಅಂಥವರೇ ಸಕ್ಸಸ್ ಆಗುವರು. ಧನ್ಯವಾದಗಳು.